ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಿದ್ದೀನಿ. ಇನ್ನೇನು Big boss show ಕನ್ನಡದಲ್ಲಿ ಶುರುವಾಗ್ತಾ ಇದೆ. ಆಲ್ರೆಡಿ ಅದರ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಸೊ ಇದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತಾ ಇದ್ದೀವಿ. ಹೌದು, ಸೊ ಅದರಲ್ಲಿ ಬರುವಂತಹ ಸುದೀಪ್ ಅವರು ಏನಿದ್ದಾರಲ್ವ, ಆಸ್ ಅ ಆ್ಯಂಕರ್ ಆಗಿ ಹೀರೋ ಆಗಿರುವಂತಹ ಅವರು ಒಂದು ಹಾಕುವಂತಹ ಕಾಸ್ಟ್ಯೂಮ್ಸ್ ಬಗ್ಗೆ ತುಂಬ ಜನ ವೀಕ್ಷಕರಿಗೆ ತುಂಬಾ ಕುತೂಹಲ ಇರುತ್ತೆ, ಹಾಗೆ ತುಂಬ ಆಸೆ ಕೂಡ ಇರುತ್ತೆ. ಅದಕ್ಕೆ ಎಷ್ಟು ಬೆಲೆ ಇರಬಹುದು, ಏನು ಎತ್ತ, ಇದ್ರ ಬಗ್ಗೆ ಸುಮಾರಷ್ಟು ಡಿಸ್ಕಷನ್ಸ್ ಕೂಡ ನಡೀತಾ ಇರುತ್ತೆ. ಸೊ ಇದ್ರ ಬಗ್ಗೆ ಇವತ್ತು ನಿಮಗೆ ಪ್ರತಿಯೊಂದು ಡೀಟೇಲ್ನ ಕೂಡ ತಿಳಿಸ್ಕೊಡ್ತಿದ್ದೀನಿ. Big boss ಕನ್ನಡ ಸೀಸನ್ ಹನ್ನೆರಡು ಆರಂಭಕ್ಕೆ ವೇದಿಕೆ ಸಜ್ಜಾಗಿದ್ದು, ಈ ಬಾರಿಯೂ ಕಿಚ್ಚ ಸುದೀಪ್ ನಿರೂಪಣೆಯ ಹೊಣೆ ಹೊತ್ತಿದ್ದಾರೆ. ಈ ಸೀಸನ್ನಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಎನ್ನುವ ಕುತೂಹಲ ಕೂಡ ಹೆಚ್ಚಾಗಿದೆ. ಪ್ರತಿ ಸೀಸನ್ನಲ್ಲಿಯೂ ಕಿಚ್ಚ ಸುದೀಪ್ ಅವರ ಕಾಸ್ಟ್ಯೂಮ್ ಕೂಡ ಗಮನ ಸೆಳೆಯುತ್ತೆ. ಪ್ರತಿ ವಾರವೂ ಕಿಚ್ಚ ವಿಭಿನ್ನ ಗೆಟಪ್ಪಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಇನ್ನು ಸುದೀಪ್ ಅವರು ಧರಿಸುವ ಕಾಸ್ಟ್ಯೂಮ್ ಕೂಡ ದುಬಾರಿ ಬೆಲೆ ಬಾಳುವಂಥದ್ದು. ಇತ್ತೀಚೆಗೆ ಕಲರ್ಸ್ ವಾಹಿನಿ Big boss promo ಹಂಚಿಕೊಂಡಿತ್ತು. ಇದರಲ್ಲಿ ಸುದೀಪ್ ವಿಶೇಷವಾದ ಗೆಟಪ್ಪಲ್ಲಿ ಕಾಣಿಸಿಕೊಂಡಿದ್ರು. ಈ ದುಬಾರಿ ಕಾಸ್ಟ್ಯೂಮ್ನ ಬೆಲೆ ಎಷ್ಟು ಎಂಬ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸುದೀಪ್ ಧರಿಸಿರುವ ಕಾಸ್ಟ್ಯೂಮ್ಗೆ ವಿಶೇಷ ಅಭಿಮಾನಿ ಒಬ್ಬ ಬಳಗವಿದೆ. ಪ್ರತಿ ವಾರವೂ ಸುದೀಪ್ ವಿಭಿನ್ನ ಲುಕ್ಕಲ್ಲಿ ಕಾಣಿಸಿಕೊಂಡು ಗಮನ ಸೆಳೆಯುತ್ತಾರೆ. ಅದರಲ್ಲೂ ಸುದೀಪ್ ಅವರ ಜಾಕೆಟ್ಗಳ ಮೇಲೆ ಸ್ಪರ್ಧಿಗಳು ಕೂಡ ಕಣ್ಣಾಕ್ತಾರೆ. ಎಷ್ಟೋ ಬಾರಿ ನನಗೆ ಸುದೀಪ್ ಅವರ ಜಾಕೆಟ್ ಬೇಕು ಎಂದು ಎಲ್ಲರ ಮುಂದೆ ಬೇಡಿಕೆ ಇಟ್ಟಿದ್ದು ಉಂಟು. ಈ ಪೈಕಿ ಕೆಲವರ ಆಸೆಯನ್ನ ಕಿಚ್ಚ ಈಡೇರಿಸಿದ್ದರು. ಮಾತು ಕೊಟ್ಟಂತೆ ಅವರಿಗೆ ತಮ್ಮ ಕಾಸ್ಟ್ಯೂಮ್ ನೀಡಿ ಖುಷಿಪಡಿಸಿದ್ರು. ಕಲರ್ಸ್ ವಾಹಿನಿ ಹಂಚಿಕೊಂಡಿದ್ದ Big boss ಪ್ರೊಮೋದಲ್ಲಿ ಕಿಚ್ಚ ಸುದೀಪ್ ಅವರ ಲುಕ್ ರಿವೀಲ್ ಆಗಿತ್ತು. ಹೊಸ ಹೇರ್ ಸ್ಟೈಲ್ ಜೊತೆಗೆ ಸನ್ಗ್ಲಾಸ್ ಹಾಕೊಂಡು ಕಿಚ್ಚ ಸುದೀಪ್ ಒತ್ತಿಸಿದ್ದರು. ಮೀನ್ಸ್ ಅಂದರೆ ದ ಒಂದು ಸ್ಟೇಜನ್ನು ಹತ್ತಿದ್ರು. ನೋಡಲು ಸಿಂಪಲ್ ಅನಿಸಿದ್ರು ಕಿಚ್ಚ ಧರಿಸಿದ ಕಾಸ್ಟ್ಯೂಮ್ ಬೆಲೆ ಕೇಳಿದರೆ ನೀವು ಕೂಡ ಶಾಕ್ ಆಗ್ಬೋದು. ಗ್ಲಾಸ್ ಆಗಿ ಸೂಟ್ ಬೆಲೆ ಎಷ್ಟು ಅಂತ ತಿಳ್ಕೊಳ್ಳೋಣ ಬನ್ನಿ. Big boss ಹನ್ನೆರಡರ ಮೊದಲ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರ ಕಾಸ್ಟ್ಯೂಮ್ ಎಲ್ಲರ ಕಣ್ಣು ಕುಕ್ಕಿದೆ. ಸುದೀಪ್ ಧರಿಸಿದ್ದ ಸ್ಟೈಲಿಶ್ ಗ್ಲಾಸ್ ನೋಡಲು ಸಖತ್ ಸಿಂಪಲ್ ಎನಿಸುವಂತಿದೆ. ಆದರೆ ಮೂಲಗಳ ಪ್ರಕಾರ ಇದು ಪ್ರತಿಷ್ಠಿತ ಬ್ರ್ಯಾಂಡ್ನ ಗ್ಲಾಸ್ ಆಗಿದ್ದು, ಇದರ ಬೆಲೆ ಬರೋಬ್ಬರಿ ನಾಲ್ಕು ಲಕ್ಷ ರೂಪಾಯಿ ಎಂದು ಹೇಳಲಾಗುತ್ತಿದೆ. ಇನ್ನು ಸುದೀಪ್ ಧರಿಸಿದ್ದ ಸೂಟ್ನ ಬೆಲೆ ಕೂಡ ಬರೋಬ್ಬರಿ ಹದಿನೈ ಹದಿನೈದು ಲಕ್ಷ ರೂಪಾಯಿ ಎನ್ನಲಾಗಿದೆ. ಆರಂಭದಲ್ಲೇ ಸ್ಪೆಷಲ್ ಕಾಸ್ಟ್ಯೂಮಲ್ಲಿ ಕಾಣಿಸಿಕೊಂಡಿರುವ ಕಿಚ್ಚ ಈ ಸೀಸನ್ನಲ್ಲಿ ಇನ್ನೂ ವಿಭಿನ್ನವಾದ ಗೆಟಪ್ಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸುದೀಪ್ ಅವರಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಲೆಂದು ವಿಶೇಷ ಟೀಮ್ ಕೂಡ ಇದ್ದು, ಪ್ರತಿ ವಾರವೂ ಸುದೀಪ್ ಅವರ ಗೆಟಪ್ ಬಿಗ್ ಬಾಸ್ನ ಪ್ರಮುಖ ಆಕರ್ಷಣೆಯಾಗಿದೆ. ಇನ್ನು ಈ ಬಾರಿಯೂ ಸುದೀಪ್ ಅವರ ಏರ್ ಏರ್ ಸ್ಟೈಲಿಶ್ ಜಾಕೆಟ್ಗಳಿಗಾಗಿ ಯಾವೆಲ್ಲ ಸ್ಪರ್ಧಿಗಳು ಬೇಡಿಕೆ ಇಡಬಹುದು ಎಂಬುದನ್ನು ನಾವು ಇವತ್ತಿನ ಮೀನ್ಸ್ ಇವಾಗ ಬರುವಂತಹ ಸೀಸನ್ನಲ್ಲಿ ಕಾದು ನೋಡಬೇಕಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು Big boss ಅಭಿಮಾನಿಗಳಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you so much. Bye.